ಯವ್ವ ಯವ್ವ, ಅವರು ಗಣಪಗ ಕುಂದ್ರಿಸಿದ್ರಲ್ಲ, ಬಾ ಅಂತ ಕರೆದ್ರು, ಯಾಕೆ ಹೋಗ್ಲಿಲ್ ಬೇ? ನನ್ನ ಕಳಿಸ್ಲಿಲ್ಲ, ನೀನು ಹೋಗ್ಲಿಲ್ಲ, ಎದ್ರ ಸಂಬಂಧ?
ಯಾವಾಗ ಹೋಗ್ಬೇಕಂತ ನಾ ಆಸಿ ಕಡೆ ಎರಡು ಸೀರೆ ಇಸ್ಕೊಂಡಿದ್ದೆ, ನಿನಗೊಂದು ನನಗೊಂದು ತೆಗೆದಿಟ್ಟಿದ್ದೆ. ಹಾ, ಇಸ್ತ್ರಿ ಮಾಡಿಟ್ಟಿನಿ, ಮತ್ತೆ ಜಂಪರ್ ಅದು ಎಲ್ಲ ಇಸ್ತ್ರಿ ಮಾಡಿಟ್ಟಿನಿ, ಹಾಕೊಂಡು ಹೋದ್ರಾತಂತೇಳಿ. ನಿಮ್ಮಪ್ಪ ನೀ ಹೊರಗೆ ಹೋದೆಲ್ಲ ಕುಡ್ದು ಬಂದ್ಬಿಟ್ಟಾನ. ಹಾಂ, ಬಂದು ಯಾ ಹಡ್ಬಿಟ್ಟು ನನ್ನ ಹಾಟೆ ಕುಡ್ಸಿದ್ರ ಏನ ನೀಸ್ ನನ್ನ ಹಾಟೆಗಳು ಕುಡ್ದು ಬಂದು ಒದರಾಡ್ಕೊತ ನಿಂತ್ಬಿಟ್ಟ. ಇನ್ನೇನು ಹೊಕ್ಕಿ ಅದ್ರ ಸಂಬಂಧ ಸುಮ್ಮನೆ ನೀನೆ ನೀನು ಏನು ಕೇಳಿಲ್ಲ, ಮತ್ತು ನಾ ಇನ್ನು ಹೇಳಿ ನೀನು ಜಗಳ ಮಾಡ್ತಿ ಹೋಗೋಣ ಬಾ ಅಂತ ಹೇಳಿ ಅಂತಿ ಅಂತಂದು ಆ, ನಾನು ಸುಮ್ಮನಾದ್ನೆವ. ಯವ್ವ, ಏನು ಮಾಡ್ಬೇಕ? ಹಾಂ ಸ್ನೇಹ, ಬರೀ ಇದ ನೋಡು.
ಯವ್ವ, ನಾ ಅಪ್ಪ ಬಂದಾಗ ನಾನು ಇರ್ಬೇಕಾಗಿತ್ತು. ಹಾ, ನಾನು ಹೊರಗೆ ಹೋಗಿದ್ದೆ ನಮ್ಮ ಗೆಳತಿ ಮನೆಗೆ, ಹಿಂಗಾಗಿ ಸುಮ್ಮನದೆ. ನಾ ಬರುಟ್ಲೆ ಅವನ್ಕಿನ ಎದಕ್ ಮಲಗಿಸಿರ್ತೀವಿ ನೀನು ಕೊನೆಗೆ ಹಾಕಿ? ಹಾ, ಬೇಸ್ನ ಜಾಡ್ಸ್ಬಿಡ್ತೀನಿ ಸರಿ. ಆ, ಏನು ಗೊತ್ತಾಗೋದಿಲ್ಲ, ಇಷ್ಟು ದೊಡ್ಡಕ್ಕೆ ಮಗಳು ಅದಾಳ, ಕುಡಿಬೇಕು ಕುಡಿಬಾರ್ದು ಅನ್ನೋದು. ಹಾ, ಎಲ್ಲಿಗಾರ ಏನಾರ ಹೋಗ್ಬೇಕಂದಾಗ ಹಿಂಗೆ ಮಾಡ್ಬಿಡ್ತಾನ ಅಪ್ಪ. ನನಗೆ ಬಾ ಭಾಳ ಬೇಸರ ಆಗತ್ತೆ ಬೇವ ಹಿಂಗಾದ್ರೆ. ನಾನಂತರೂ ಮುಂದಿನ ವರ್ಷ ಇದಕ್ಕೆ ಹಾಸ್ಟೆಲ್ಗೆ ಹೆಚ್ಚಿಬಿಡ್ತೀನಿ.
ಯವ್ವ, ಹಂಗೆ ಯಾಕಂತಿ? ನಿಮ್ಮ ಅಪ್ಪನ ದಿನ ದಿನ ಕುಡಿತಾನ ನಾನು. ಏನೋ ಯಾವ ನೀಚ ನನ್ನ ಹಟೆಗಳು ಇರ್ತಾವಲ್ಲ, ಹಾಂ, ಅವು ಕುಡ್ಸಿರ್ತಾವ, ಅವಾಗ ಕುಡ್ದಿರ್ತಾನೆ. ಯವ್ವ, ಹಂಗ ಅನ್ನಕ್ಕೆ ಹೋಗ್ಬೇಡ ನಿಮ್ಮ ಅಪ್ಪಗ. ಆಯ್ತಾ, ಬಾ ಊಟ ಮಾಡೋಣ ಬಾ.
ಆ, ಒಲೆ ನಾ ಅಲ್ಲೇ ನಮ್ಮ ಗೆಳತಿ ಮನೆಗೆ ಹೋಗಿದ್ನಲ್ಲ, ಆಕಿ ಚೋಡ ಕುಟ್ಟಿದ್ಲ, ಚೋಡ ತಿಂದೆ. ಮತ್ತು ಏನೋ ಕರ್ಚಿಕಾಯಿ ಅವು ಇವು ಏನೋ ಮಾಡಿದ್ರಂತ, ಅವಾಗ ಅದು ಅವ ತಿಂದು ಬಂದಿವ. ನನಗೆ ಸಾಕು, ಈಗ ಇನ್ನೊಂದ್ ಸ್ವಲ್ಪ ನಿಂತ ತಿಂತೀನ.
ಆಯ್ತವ, ನಾ ಊಟಾರ ಮಾಡ್ತೀನಿ.
ಪ್ರವೀಣನ ಕಡೆ ನಂಬರ್ ಇಸ್ಕೊತೀನಿ ಅಂದ್ರ ಏನಂತಾನೇನು. ಅವ್ರ ಅತ್ತಿ ಮಗಳೇನ ಪ್ರವೀಣನೇನು ಇಷ್ಟಪಡಲ್ಲ ಅನ್ಸುತ್ತೆ. ಏನಂತ ನಾನು ಕೇಳ್ತೀನಿ. ನನ್ನ ಕಡೆ ಮೊಬೈಲೇ ಇಲ್ಲ, ಎಲ್ಲಿಂದ ಹಚ್ಬೇಕು ಫೋನ್? ಅವನ ಮೊಬೈಲ್ ಐತಿ, ಆಕೆ ಕೊಡ್ಬೇಕಲ್ಲ. ಅವು ಒಂದು ಮಾತು ಕೇಳ್ತೀನಿ ಅಂದ್ರೆ ಪ್ರವೀಣ ಮಾತಾಡ್ಲಾ ಬೇವ ಅಂತ. ಯಾಕೆ ನಮ್ಮ ಅವನ್ ಕೇಳಾರ ಏನೇನೋ ಮಾಡಬಾರ್ದವ, ಪಾಪ ನಮ್ಮವ್ವ ಭಾಳ ಚಲೋ ಐತಿ, ಮೊದ್ಲ ಮರುನು ಜಾಸ್ತಿ ಐತಿ, ಮಾತಾಡೋಕ್ಕೂ ಬರಂಗಿಲ್ಲ. ಆದ್ರೂ ನಮ್ಮವ್ವ ಒಂದು ಮಾತು ಕೇಳ್ತೀನಿ. ಯಾವ ಯಾವ ಇಲ್ಲಿ ಬಾವಿ, ಒಂದು ಸ್ವಲ್ಪ ಮಾತಾಡ್ಬೇಕು. ಯಾವ ಏನ್ ಬೇ ಇದು ಇಷ್ಟೊಂದು ವೆರೈಟಿ ವೆರೈಟಿ ಊಟ? ಹಾ, ಯಾವ ಮಾಡಿದಿ?
ಯವ್ವ, ನಾನೇನು ಮಾಡಕ್ಕೆ ಹೋಗ್ಲ ತಾಯಿ. ಹಾಂ, ಬಂಗಾರಕ್ಕ ಕೊಟ್ಟು ಕಳ್ಸಿದ್ಲ, ಅದನ್ನ ಉಣ್ಣಾಕತ್ತೀನಿ ನೋಡು. ನೀನು ಹೋಲಿಲ್ಲಲ್ಲ, ನಾ ಆ ಸಂಜೆನ ಕಳ್ಸಿದ್ಲು, ಅದನ್ನ ಎಲ್ಲ ಕಾಯಿಸಿಟ್ಟಿದ್ನೆ, ಅದನ್ನ ತಿನ್ನಕತ್ತೀನಿ. ಅದು ಪುರೆ ಏನೈತಿ, ಆ, ಸ್ವಲ್ಪ ಎಣ್ಣೆಗೆ ಒಳ್ಳಾಡ್ಸಿದೆ ಅಷ್ಟೆ. ಹಾಂ, ಚಲೋ ಅದಾವ, ಮೆತ್ತಗಾಗಿದ್ವ. ಒಂದಿಟ್ಟು ಎಣ್ಣೆಗೆ ಇದು ಮಾಡಿದ ಕುರು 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 ಅಕ್ಕ ಅಂತೇಳಿ ಎಣ್ಣೆಗೆ ಒಳ್ಳಾಡ್ಸಿನಿ, ಚಲೋ ಆಗ್ಯಾವ. ಬಾ ನೀನು ಊಟ ಮಾಡ ಬೇಕಂದ್ರೆ.
ಹ್ಮ್, ಇದು ಬೇಯವ್ವ, ಒಂದು ವಿಷಯ ಹೇಳ್ತೀನಿ, ಬೇಯಕ್ ಹೋಗ್ಬೇಡ. ಅದು ತಪ್ಪು ಸರಿ ನನಗಂತೂ ಗೊತ್ತಿಲ್ಲ, ಏನೂ ಇಲ್ಲ, ಜಸ್ಟ್ ಫ್ರೆಂಡ್ಶಿಪ್ ಥರ ಅಷ್ಟೇ, ಬೈಬಾರ್ದು.
ಯವ್ವ, ಬೈದಿತ್ತಂದ್ರೆ ಬೈತೀನಿ, ಇಲ್ಲಿಕಂದ್ರೆ ಇಲ್ಲ. ಹಾಂ, ನೀನು ಇರಕ್ಕೆ ಹೋಗ್ಬೇಕು ನನ್ನ ಮುದ್ದಿನ ಮಗಳು, ನಾನು ಯಾಕೆ ನಿನಗೆ ಅನ್ನಕ್ಕೆ ಹೋಗೋಣ? ಹಾಂ ಹಾಂ, ಹೇಳ, ಏನದು ಏನದು ಜಸ್ಟು ಪೆಂಟಿಪ? ಆಯ್ತಾ, ಹೇಳ.
ಯವ್ವ, ನಿಮ್ಮ ಗೆಳತಿ ಅದಾರಲ್ಲ, ಹ್ಮ್, ಜಯಕ್ಕರ ಮಗ ಪ್ರವೀಣ್, ಅವ್ರ ಜೊತೆ ನಾನು ಫ್ರೆಂಡ್ಶಿಪ್ ಮಾಡ್ಬೇಕು ಅನ್ಕೊಂಡೀನಿ. ಮತ್ತು ಅವ್ರು ನೋಡ್ಸೋದು ಎಲ್ಲ ಇಸ್ಕೋಬೇಕಂತ ಮಾಡೀನಿ. ಯಾಕಂದ್ರೆ ನನಗೆ ಮುಂದಿನ ವರ್ಷ ಬರುತ್ತಲ್ಲ, ಅದ್ರ ಸಂಬಂಧ. ಜಸ್ಟ್ ಫ್ರೆಂಡ್ಸ್ ಅಷ್ಟೇ, ಏನು ನೀನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಬೇಯವ್ವ. ನನಗೆ ಇನ್ನೊಂದು ಏನಂದ್ರೆ ನಾನು ಕುಲ್ಲಾಗಿ ಹೇಳ್ಬಿಡ್ತೀನಿ, ನನಗೆ ಅವ್ರಂದ್ರೆ ಈ ಒಂಥರ ಇಷ್ಟ ಆಗ್ತಾರೆ ಬಿ.
ನೀನು ಹ್ಞೂ ಅಂದ್ರೆ ನಾ ಅವ್ರ ಜೊತೆ ಮಾತಾಡ್ತೀನಿ, ನಂಬರ್ ಇಸ್ಕೋತೀನಿ. ಮತ್ತು ಅಲ್ಲಿ ಇಲ್ಲಿ ಭೇಟಿ ಆಗೋದು ಮಾತಾಡೋದು ಹಾಗೇನಿಲ್ಲ, ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ನೀನು ಮಾತಾಡಂದ್ರೆ ಅಷ್ಟೇ ನಾನು ಮಾತಾಡ್ತೀನಿ ಬೇಯವ.
ಹಾಂ ಪ್ರವೀಣ, ನೀನು ಅವನ ಜೊತೆ ಫ್ರೆಂಡಿಪ್ ಮಾಡ್ತೀಯಾ? ಫ್ರೆಂಡಿಪ್ ಮಾಡು, ಬ್ಯಾಡ ಅಂದಿಲ್ಲ. ಆದ್ರೆ ಇನ್ನೊಂದೇನೋ ಅಂದಿಲ್ಲ ನೀನು, ನಂಗೆ ನೆನಪ ಹಾರ್ತ್ ನೋಡು. ಏನೋ ಅಂದಿಲ್ಲ? ಇಷ್ಟ ಆಗ್ತಾನ? ಹಾಂ, ಅಲ್ಲಲೇ ಸ್ನೇಹಿ, ಇಷ್ಟ ಆಗ್ತಾನಂದ್ರೆ ಏನ್ಲಿ ಅದ್ರ ಅರ್ಥ? ಏನು ಅವನ ಪಿರುತಿ ಗಿರುತಿ ಮಾಡಕತ್ತಿ ಏನು ಮತ್ತೆ? ಯವ್ವ ಹಂಗಾದ್ರೆ ಬೇಡವಾ ಯವ್ವ. ಹಾಂ, ನೀನು ಸುಮ್ಮ ಹಂಗೆ ಪೆನ್ ಡ್ರಿಪ್ಪು ಮಾಡು, ಬೇಡ ಅಂದಿಲ್ಲ. ಒಂದು ವೇಳೆ ನಾಳೆ ನಾನಂತರೂ ನಿನ್ನ ಜೊತೆನೂ ಒಳ್ಳೆ ಗೆಳತಿ ಥರನ ಅದೀನಿ. ಆದ್ರೆ ಏನು ನೋಡುವ, ಮಾತಾಡು ಚಂದಾಗ ಅಷ್ಟ. ಏನೋ ಅಲ್ಲಿ ಇಲ್ಲಿ ಅಡ್ಡಾಡೋದು ಅದು ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ಅದೆಲ್ಲ ಚಲೋನು ಕಾಣಂಗಿಲ್ಲ. ನಾಳೆ ಲಗ್ನ ಮುಂದೆ ನೋಡೋಣಂತ. ಹಾಂ, ಹಂಗಂತ ಹೇಳಿ ಮುಂದುವರಿಬೇಡ. ಜ ಬರೀ ಗೆಳತನ ಅಷ್ಟೇ ಇರ್ಬೇಕಾ, ಬೇರೆ ಏನೇನೇನೋ ಇರಬಾರ್ದು. ಏನಾರ ಕೆಟ್ಟ ಹೆಸರು ನನಗೆ ಬರಬಾರ್ದು ನೋಡುವ ಸ್ನೇಹಿ. ಹಾಂ ನೋಡು, ಮತ್ತು ನೀ ನನಗೆ ಕೇಳಿ ಮಾತಾಡಕತ್ತಿ ಅಂತ ನನಗೆ ಖುಷಿ ಆಗುತ್ತೆ. ಒಬ್ಬೊಬ್ರು ಹೇಳಾರ್ದ ಏನೇನೋ ಮಾಡ್ತಾರ, ಅದ್ರ ಸಂಬಂಧ. ಹಾಂ ಆಯಿತಾ, ನೀನು ಏನೋ ಇದನ್ನು ಮಾಡಬೇಡ, ಜಾಸ್ತಿ ಮುಂದುವರಿಬೇಡ. ಬೇರೆ ಹೆಣ್ಮಕ್ಳು ಐತೆ ಅಲ್ಲಿ ಅಡ್ಡಾಡೋದು ಇಲ್ಲಿ ಅಡ್ಡಾಡೋದು, ಹಾಂ ಸಿನಿಮಾ ಅದು ಏನೇನೋ ಕುಂದಿರ್ತಾರಲ್ಲ ಹೋಗಿ ಗಿಡಗಳದ ಒಳಗೆ ಹೋಗಿ ಕುಂದ್ರದು ಅಂಥದ್ದೆಲ್ಲ ಮಾಡಬಾರ್ದವ. ಚಂದಾಗಿ ಓದಬೇಕು, ನೌಕರಿ ತೊಗೋಬೇಕು. ನಿನ್ನ ಮೇಲೆ ಭಾಳ ಆಸೆ ಇಟ್ಟಿನವ ನಾನು ಸ್ನೇಹಿ. ಹಾಂ, ಆ ಹುಡುಗನ ಚಲೋ ಐತಿಲ್ಲ ಅಂದಿಲ್ಲ, ಒಳ್ಳೆ ಹುಡುಗನ, ಆದ್ರೆ ಬರೀ ಗೆಳತನ ಅಷ್ಟೇ ಇರಲಿ. ಹಾಂ
ಯವ್ವ thanks by, thank you thank you very much. ಆದ್ರೆ ನಿನ್ನ ನಮ್ಮವ್ವ ಅನ್ನೋದಕ್ಕಿಂತ ನನಗೆ ಒಂದು ಬೆಸ್ಟ್ ಫ್ರೆಂಡ್ ಬೇ ನೀನು, ಹಂಗಾಗಿ ನಾನು ನಿನ್ನ ಮುಂದೆಲ್ಲ ಹೇಳ್ಕೊತೀನಿ ನೋಡು. ಲವ್ you ಅವ್ವ, ಲವ್ you.
ಇವ ನಾನು ಈ ಟಿ ವಿಯಾಗ ಅವು ಇವು ಮೊಬೈಲ್ನಾಗ ಯೂಟ್ಯೂಬ್ನಾಗೆಲ್ಲ ಹೇಳ್ತಿರ್ತಾರೆ, ಮಕ್ಕಳನ್ನ ಗೆಳತಿ ಥರ ನೋಡ್ಬೇಕು ಹಂಗೆ ಹಿಂಗಂತ. ಅದಕ್ಕೆ ನಾನು ನಿನಗೆ ಯಾವತ್ತೂ ತಾಯಿಕಿಂತ ಜಾಸ್ತಿ ಗೆಳತಿ ಥರನ ಇದೀನಿ. ಹಾಂ, ಹಾಗಾಗಿ ನೀನು ನೋಡಿ ಈಗ ಮನಸ್ಸಿನಾಗ ಇದ್ದಿದ್ದೆಲ್ಲ ಹೇಳ್ಕೊಂಡು, ಇಲ್ಲಿಕಂದ್ರೆ ಅಂಜಿ ಸುಮ್ ಕುಂದಿರ್ತಿದ್ದಿ, ಹೌದಿಲ್ಲ? ಹಂಗಾಗಿ ನಾನು ನಿನ್ನ ಗೆಳತಿ ಥರನ ಅದೀನಿವ ನಿನ್ನ ಜೊತೆ. ಹಾಂ, ನೀನು ಹಂಗಂತ ಏನೇನೋ ಕೆಟ್ಟದ್ದು ಮಾಡಕ್ಕೆ ಹೋಗ್ಬಾರ್ದು ನಮ್ಗೆ. ನಿಮ್ಮ ಅಪ್ಪಗ ನನಗೆ ತಲೆ ತಗ್ಸಂಗೆ ಮಾಡಬೇಡ, ಆಯ್ತಾ? ಹೋಗು ಹೋಗಿ ಮಕ್ಕ ಹೋಗಿ ಒಂದು ಸ್ವಲ್ಪ ಇಟ್ಟು ತನ ಅಡ್ಡಾಡಿ ಬಂದು ಬಿಸಿಲಾಗೈತೆ, ನಾನು ಒಂದು ಸ್ವಲ್ಪ ತಿನ್ಕೊಂಡು ಆಚೆ ಮನೆ ಕಡೆ ಹೋಗಿ ಬರ್ತೀನಿ.
ಆಯ್ತು ಬೇವ. ಹಾಂ, ನೀವ ನನ್ನ ಗಂಡ ನಂದು ಹೊಲ ಮಾರಿದ, ಅದು ಏಟಿತ್ತ ಏಟ್ ಬಂತ ನನಗೂ ಹೇಳಿಲ್ಲ. ನಮ್ಮವ್ ನೋಡಿದ್ರೆ ಇಂಥವನಿಗೆ ಇಂಥವನಿಗೆ ಅನ್ನೋಕೇನು ಬಿಡು, ನಾನು ಪ್ರೀತಿ ಮಾಡಿದ್ದೆ, ಅವನು ಪ್ರೀತಿ ಮಾಡಿದ್ದೆ, ಇಬ್ಬರಿಗೆ ಮನಸ್ಸಿತ್ತು, ಲಗ್ನ ಮಾಡ್ಕೊಂಡೇವಿ. ನಮ್ಮವ್ ಯಾಕೆ ಸುಳ್ಳು ಹೇಳಿಲ್ಲ ಅವನಿಗೆ, ಅದ ಗೊತ್ತಾಗಲಿಲ್ಲ. ಆದರೂ ಮತ್ತೆ ಇವ್ನ ಲಗ್ನ ಆಗೈತಿ, ಮಕ್ಕ ಮಗ ಅದಾನ, ಹೆಂಡ್ತಿದಾಳ, ಆದರೂ ಒಂದೊಂದು ಸರಿ ಅಂಜಿಕೆ ಬರ್ತೈತಿ, ಎಲ್ಲಿ ಏನಂತಾರೆ ಏನಂತ. ಆದರೂ ಧೈರ್ಯ ಮಾಡಿ ಮತ್ತೆ ಮಾಡ್ಕೊ ಪ್ರೀತಿ ಮಾಡಿದ್ದೆ. ಪ್ರೀತಿ ಮಾಡಿದ್ರೆ ನಾನು ಲಗ್ನ ಆಗ್ಬೇಕಂತೇನಿರಲಿಲ್ಲ, ಲಗ್ನ ಬೇಡ ಅಂತ ಅನ್ಸಕತ್ತಿತ್ತು. ನಮ್ಮವ್ವ ಯಾಕೆ ಸುಳ್ಳು ಲಗ್ನ ಮಾಡಿಲ್ಲ, ಅದ ಒಂದು ತಲೆಯಾಗ ಕೊರೆಯಕತ್ಬಿಟ್ಟೈತಿ ನಿನ್ನೆಯಿಂದ. ಏನಾದರೂ ಬರಲಿಲ್ಲ ನಮ್ಮ ಗಂಡ ಕೇಳಕ್ಕೆ. ಆದರೂ ನಾನು ಸಮಾಜಕ್ಕೆ ಇವ ನನ್ನ ಗಂಡ ಅಂತ ಹೇಳ್ಬೇಕು ಅನಿಸ್ತೈತಿ. ಇವ ನೋಡ್ರಿ ಇನ್ನೂ ಎಲ್ಲಿ ಪರಿಚಯ ಮಾಡ್ಕೊಡತ್ತಿಲ್ಲ ಇಲ್ಲಿ ಊರಾಗ. ನನಗೂ ಊರಾಗ ಅಡ್ಡಾಡ್ಬೇಕು ನೋಡಬೇಕು ಅಂತ ಅನ್ಸತೈತಿ. ಇಷ್ಟು ದೂರ ತೊಗೊಂಬಂದು ಮನೆ ಮಾಡಿ ಇಲ್ಲೇ ಇಟ್ಬಿಟ್ಟ. ನಮ್ಮ ಹೊಲ ಎಷ್ಟು ನಮ್ಮ ಎಷ್ಟಕ್ಕೆ ಮಾರಿನ ಈ ಮನೆ ನೋಡಿದ್ರೆ ತಗಡ ಕಟ್ಸಿದ. ಇದಿಷ್ಟು ಹೊಲ, ಹಿಂದೊಂದಿಟ್ಟು ಹೊಲ. ಹ್ಞೂ ಇರಲಿ ಬಿಡು, ಹೊಲ ರೊಕ್ಕ ತೊಗೊಂಡು ಏನು ಮಾಡ್ದು, ನಮ್ಮ ಪ್ರೀತಿ ಒಂದು ಐತಲ್ಲ ಸಾಕು. ಈಗ ನಮ್ಮ ಅಕ್ಕಂದು ನಮ್ಮ ಅಕ್ಕನ ಮಗಂದು ಒಂದು ಪ್ರೀತಿ ಗಳಿಸ್ಬೇಕು. ಅವ್ರು ಏನಂತಾರೆ ಏನೋ ನೋಡೋಣ. ಆಕೆ ನನ್ನ ಗೆಳತಿ ಅಲ್ಲ ಅಲ್ಲ, ನಾ ಅವ್ರ ಹೆಂಡತಿ ಗೆಳತಿ ಥರ ಅದಾರಂತ. ಅದು ಯಾರು ಇರ್ಬೇಕು, ನನ್ಗೆ ಅದಾಳಂತ ನೋಡಬೇಕು.
ಅಲ್ಲೇ ವೀಣಿ, ಇಷ್ಟು ದೂರ ಯಾಕೆ ಕರ್ಕೊಂಬಂದು? ಅಲ್ಲೇ ಕೂತ್ ಮಾತಾಡ್ತಿದ್ದಿಲ್ಲ, ಹೆಂಗಾದ್ರೂ ನಮ್ಮ ಮನ್ಯಾಗ ಗೊತ್ತಾಗೈತಿ, ನನಗೆ ಏನು ಅನ್ಸಿಲ್ಲ. ಇನ್ನೊಂದು ಇನ್ನೊಂದು ಸೀಕ್ರೆಟ್ ಏನು ಗೊತ್ತನ? ನಮ್ಮವ್ವ ನೀನು ಒಪ್ಕೊಂಡಾಳ ಸೊಸಿ ಅಂತೇಳಿ. ಹಾಂ, ಮತ್ತು ನಿನಗೆ ಇಂಥ ಬಟ್ಟೆ ಹಾಕೋಬೇಡ ಅಂತ ಹೇಳಿದ್ಲು. ಅದನ್ನ ಹೇಳ್ಬೇಕಂದೆ, ನೀನು ಇದ್ರ ಏನು ಅಲ್ಲಿ ಏನು ಹೇಳೋಕ್ಕಾಗಲಿಲ್ಲ. ಇಲ್ಲಿ ಬಿಡು, ಇಷ್ಟು ದೂರ ಯಾಕೆ ಬಂದಿಲ್ಲ? ಹಾಂ ಹಾಂ ನಡಿ, ಆ ಕಡೆ ಚಂದ ಐತಿ ಕುಂದ್ರನಂತೆ. ಇಲ್ಲೊಂದು ಮನೆ ಆಗೈತಿ ನೋಡ್ದೇನು, ಎಷ್ಟು ಚಂದ ಆಗೈತಿ ಮನೆ. ಹಾಂ, ತಗಡೆ ಹಾಕಿ ಕಟ್ಸ್ಯಾರ, ಆದರೂ ಭಾಳ ಚಂದ ಆಗೈತಿ ನೋಡು. ಇದು ಭಾರಿ, ಈ ಪ್ಲೇಸ್ ಭಾಳ ಇಷ್ಟ ಆಗುತ್ತೆ ಮರಯ ನನಗೆ. ನೀನು ನೋಡಿದ್ರೆ ಹುಡ್ಕೊಂಡು ಇಲ್ಲಿಗೆ ಕರ್ಕೊಂಬಂದು. ಹಾಂ ಆಯ್ತು ಬಾ ಹೋಗೋಣ.
ನಿಂಗೆ ಇಷ್ಟ ಆಗತ್ತಂತಾನೆ ಇಲ್ಲಿ ಕರ್ಕೊಂಬಂದೆ. ಅಲ್ಲಿ ದಾರೆ ನಿಂತ್ಕೊಂಡು ನಿಂತ್ಕೊಂಡು ಏನಂತ ಮಾತಾಡೋದು, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತೇಳಿ ಅನ್ಸ್ಕೊಂತ ಅನ್ಸ್ಕೊಂತ ನಿಂದ್ರದು, ಒಂದು ಈಟೆ ಮಾತಾಡೋದು, ಓಡಿ ಬರೋದು. ಅದಕ್ಕೆ ಈ ಕಡೆ ಸಪ್ರೇಟಾಗಿ ಈ ಕಡೆ ಮನೆ ಹಿಂದೆ ಭಾಳ ಚಂದ ಐತಿ. ನಾ ಮೊನ್ನೆ ಬಂದಿದ್ನೆಲ್ಲ ನೋಡ್ಕೊಂಡು ಹೋಗಿನಿ, ಅದ್ರ ಸಂಬಂಧ ನಿನ್ಗೆ ಈ ಕಡೆ ಕರ್ಕೊಂಬಂದೆ. ನಿಂಗೆ ಇಷ್ಟ ಆಯ್ತಾ?
ಭಾಳ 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 ಇಷ್ಟ ಆಯ್ತು. Love you Chinnu.
Love you to. ಇನ್ನೊಂದೇನೋ ಹೇಳಿದೆ, ನಿಮ್ಮ ಮನೆ ಗೊತ್ತಾತಾ? ಅದು ಹೆಂಗ? ಮನೆ ಬಂದಿದ್ನಲ್ಲ ನನಗೆ ಗೊತ್ತಿತ್ತು. ಮನೆ ಬಂದಾಗ ಏನೋ ಒಂದು ಆಗೈತೆ ಅಂತ ನನಗಂದ್ರು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಗೊತ್ತನು. ನೀನು ಫೋನ್ ಹಚ್ಚಿದ್ರು ನಾ ಎಲ್ಲೇ ನಿಮ್ಮವ್ವ ಇಸ್ಕೊಂಡಾಳೆ ಮಾಡ್ಯಾಳ ಅಂತ ಅಂಜಿ ಗಪ್ನ ಕೂತಿದ್ದೆ. ಆದರೂ ನಿಮ್ಮವ್ವ ಒಪ್ಕೊಂಡಲ್ಲ, ಅದು ನನಗೆ ಭಾಳ ಖುಷಿ ಆಯ್ತು.
ನಾನು ನಿನ್ನ ಬಿಟ್ಟು ಕೊಡೋ ಮಾತೇ ಇಲ್ಲ. ಏನ ಹಂಗೇನಂದ್ರೂ ನಾನು ಬಡ ಬಡ ಮನೆ ಬಿಟ್ಟು ಬಂದ್ಬಿಡ್ತಿದ್ದೀನಿ. ನಾನು ನಿನ್ನ ಬಿಟ್ಟಿರೋ ಶಕ್ತಿ ಇಲ್ಲ. ಸಣ್ಣ ವಯಸ್ಸಿಂದ ನಾನು ನಿನ್ನ ಇಷ್ಟಪಡಕತ್ತೀನಿ ಗೊತ್ತನ. ಹ್ಞೂ ಹ್ಞೂ ನಿನ್ನ ಗುಣ ಎಷ್ಟು ಚಲೋ ಅದ ಅನ್ನೋದು ನನಗೆ ಅಷ್ಟೇ ಗೊತ್ತೈತಿ. ಎಲ್ಲರೂ ನಿನ್ನ ಜಗಳ ಗಂಟೆ ಅಂತ ತಿಳ್ಕೊಂಡಾರ, ನಿಮ್ಮವ್ವ ನಿನ್ನ ಎಲ್ಲರೂ ಜಗಳ ಮಾಡ್ತೀರ ಅಂತ ತಿಳ್ಕೊಂಡಾರ. ಆದ್ರೆ ನೀನು ಒಂಥರ ಮುಗ್ಧ ಬಾಳದಿ, ನನಗದ ಇಷ್ಟ ಆಗುತ್ತೆ. ನಿನ್ಗೆ ಏನೂ ಗೊತ್ತಾಗಂಗಿಲ್ಲ, ಇದ್ದಿದ್ದಂಗೆ ಮಾತಾಡ್ತಿ. ನಿನ್ನ ನಾನು ಯಾವತ್ತೂ ಕಳ್ಕೊಳಂಗಿಲ್ಲ.
ಹೌದಾ? ನಾ ನೀವಂದ್ರೆ ನನಗೂ ಅಷ್ಟೇ ಇಷ್ಟ ರೀ. ನನಗೂ ನಿಮ್ಮ ಬಿಟ್ಟಿರೋ ಶಕ್ತಿ ನನಗಿಲ್ಲ. ಆದರೂ ನಾ ಭಾಳ ಪುಣ್ಯ ಮಾಡೀನಿ ನಿಮ್ಮನ್ನ ಪ್ರೀತಿ ಮಾಡಕ್ಕೆ. ನಾ ಇನ್ನೊಂದೇನು ಗೊತ್ತನ, ನಾ ಈಗಲಿಂದನ ಹೊಲ ಕೆಲಸ ಮಾಡೋದು, ಕಸ ಹುಡುಗೋದು, ಎಮ್ಮಿದು ಶಗ ಇದು ಅಂತಾರಲ್ಲ, ಹೆಂಡಿ ತೆಗೆಯೋದು ಎಲ್ಲ ಮಾಡಕತ್ತೀನಿ ನಾನು ನಿಮ್ಮ ಸಂಬಂಧ ಗೊತ್ತನ.
ಹೌದಾ? ಸಾಕು, ಎದ್ದೇಳು, ಅಲ್ಲಿ ಹೋಗಿ ಕುಂದ್ರು ನಡಿ. ಒಂದು ಹಾಡು ಹೇಳ್ಬೇಕು ಅನ್ಸತೈತಿ, ಹಾಡು ಹೇಳೆ.
ಹೇಳಿ ನೋಡೋಣ.
ಸೈಕಾಗೋದೆ ಸೈಕಾದೆ, ನೀನು ತುಂಬ ಲೈಕಾದೆ, ನಾನು ಲೂಟಾದೆ.
ಭಾಳ ಚಂದ ಹಾಡಿದ್ರಿ ನೀವು. <laughs> ಆದ್ರೆ ಏನೋ ಸ್ವಲ್ಪ ತಪ್ಪು ಅನಿಸ್ತೈತೆ ಈ ಹಾಡೊಳಗೆ.
ಹಾಂ, ಏನೋ ಸುಮ್ಮ ಸ್ವಲ್ಪ ಹಾಡಿದೆ. ನನಗೆ ಈ ಹಾಡಂದ್ರೆ ಭಾಳ ಇಷ್ಟ. ಈ ಹಾಡು ಹತ್ತಿದ್ರೆ ನಿನ್ನ ನೆನಪಾಗತ್ತೆ ನನಗೆ ಗೊತ್ತನ. ಹ್ಞೂ
ಆಯಿತು ನಡ್ರಿ ಹೋಗೋಣ. ಇಲ್ಲೇ ನಿಂತ್ಕೊಂಡೆಲ್ಲ ಇಲ್ಲೇ ಮುಗಿಸ್ಬೇಡ್ರಿ ಮಾತು, ಅಲ್ಲಿ ಹೋಗಿ ಕುಂತ್ಕೊಂಡು ಮಾತಾಡೋಣ ನಡ್ರಿ. ಹಾಂ, ಯಾರು ನೀವು? ಇಲ್ಲೇ ನಿಂತೀರಿ? ಹಲೋ, ಯಾರಪ್ಪ ನೀವು? ನಿಮ್ಮ ಮನೆಯವ್ರು ಅನ್ಸುತ್ತೆ ಕರೆಯಕತ್ತಾರ. ನಾವು ಇಲ್ಲೇ ನಿಂತ್ಕೊಂಡ್ಬಿಟ್ಟಿವಿ ಹುಚ್ಚಿರ್ತಾರ ನೋಡಲಿ, ಆ ಹೆಣ್ಮಗಳು ಕರೆಯಕತ್ತಾಳ.
ಆಶಾ ಆಂಟಿ, ನೀವಿಲ್ಲಿ ಈ ಥರ ಡ್ರೆಸ್ಸು? ಅಲ್ಲಿ ನೋಡ್ಲಿ Veena, Asha aunty pant T shirt ಹಾಕೊಂಡಾರ ಅಲ್ಲಿ ನೋಡಲಿ. ಆಂಟಿ ನೀವಿಲ್ಲಿ ಇಲ್ಲಿಗೆ ಯಾಕೆ ಬಂದಿರಿ?
ಯಾ ಆಶೆ ಆಂಟಿಯಪ್ಪ? ಆಶೆ ಅಲ್ಲ, ನಾ ಚೈತ್ರ. ಹಾಂ, ನೀವು ಯಾರು ಗೊತ್ತಾಗ್ಲಿಲ್ಲ ನನಗೆ. ಇಲ್ಲಿಗೆ ಯಾಕೆ ಬಂದಿರಿ? ಹಾಂ, ಇದು ನಮ್ಮ ಮನೆಯಪ್ಪ, ಇಲ್ಲೆಲ್ಲ ಅಡ್ಡಾಡ್ಬಾರ್ದು. ನಾ ಚಂದಾಗಿ ಹೂವಿನ ಗಿಡ ಅದು ಇದು ಹಚ್ಚಿರ್ತೀನಿ. ನೀವು ಹಿಂಗೆಲ್ಲ ತುಳ್ಕೋತ ಅಡ್ಡಾಡಿದ್ರೆ ಹೆಂಗೆ? ಹಾಂ, ಆ ಕಡೆ ರೋಡ್ ಐತೆ ನೋಡಿ, ಅಲ್ಲಿ ರೋಡ್ ಹಸ್ನಿ ಬರ್ರಿ ಈ ಕಡೆ. ಅಲ್ಲಿ ನಮ್ಮ ಮನೆ ಹಿಂದೆ ಒಂದು ರೋಡ್ ಆಗುತ್ತೆ, ಈ ಕಡೆ ತೋಟ ಬಿಟ್ಟು ಆ ಕಡೆ ಒಂದು ರೋಡ್ ಐತಿ. ನೀವು ಹಿಂಗೆ ಬಂದ್ರೆ ನಾ ಚಂದಾಗೆಲ್ಲ ಹೂವಿನ ಗಿಡ ಅದು ಇದು ಹಾಕಿರ್ತೀನಿ. ಇನ್ನೂ ಸಣ್ಣ ಸಣ್ಣ ಇರ್ತಾವೆ, ಅದ್ಮೇಲೆ ಕಾಲು ಇಟ್ಕೋತ ಬಂದ್ರೆ ಎಲ್ಲ ಒಣಗಂಗಿಲ್ಲ, ನಾವು ಹೂ ಹಾಳಾಗಂಗಿಲ್ಲ ಅದು. ಆಶಂಟಿ, ಯಾವಾಗ ಚೈತ್ರ ಅಂತೇಳಿ ಹೆಸರು ಚೇಂಜ್ ಮಾಡ್ಕೊಂಡ್ರಿ? ಹಾಂ, ಈ ಡ್ರೆಸ್ ಹಾಕೊಳಕತ್ಮೇಲೆ ಚೇಂಜ್ ಮಾಡ್ಕೊಂಡ್ರೇನ? ಅಂದ್ರೆ ಭಾಳ ಚಂದ ಕಾಣಕತ್ತೈತ್ ಬಿಡ. ಹಾಂ, ಈ ಮನೆಗೆ ಯಾವ ಶಿಫ್ಟ್ ಆದ್ರಿ? ನಾ ನಿನ್ನೆ ನಮ್ಮ ಮನೆಗೆ ಬಂದಿದ್ರಿ, ಏನು ಹೇಳೇ ಇಲ್ಲ ಮನೆ ಶಿಫ್ಟ್ ಆಗಿನಂತ. ನಿಂದ್ರ ನಮ್ಮ ಮಮ್ಮಿಗೆ ಹೋಗಿ ಹೇಳ್ತೀನಲ್ಲ. ಅಂದ್ರೆ ಭಾಳ ಚಂದ ಕಾಣಕತ್ತೀರಿ, ಇನ್ನ ಸಣ್ಣ ಹುಡುಗಿಗೆ ಕಾಣಕತ್ತೀರಿ ನೋಡು ಆಶಾಂಟಿ.
ಯಾವ ಆಶಾ ಆಂಟಿ, ಏನು ಮಾತಾಡಕತ್ತೀರಿ? ನನಗೆ ಏನು ಗೊತ್ತಾಗತ್ತಿಲ್ಲ. ನೋಡು, ನನ್ನ ಹೆಸರು ಚೈತ್ರ ಅಂತ. ನಾ ಮೊದಲು ಅಲ್ಲಿ ಒಂದು ಗುಡಿಸ್ಲೈತಲ್ಲ ಹಿಂದೆ, ಅಲ್ಲಿದ್ದೆ. ಈಗ ಇದು ಮನೆ ಕಟ್ಸಿದ ಮೇಲೆ ನಾವು ಇಲ್ಲೇ ಬಂದೇವಿ. ನಾನು ನನ್ನ ಗಂಡ ಇಬ್ಬರೇ ಇರ್ತೇವೆ ಇಲ್ಲಿ. ಅದು ಯಾವ ಆಶಾ ಏನೋ ಏನು ಮಾತಾಡತ್ರಿ ನನಗಂತೂ ಗೊತ್ತಿಲ್ಲ. ನೀವು ಸ್ವಲ್ಪ ಆ ಕಡೆ ಹೋಗಿ ಕುಂದ್ರಪ್ಪ. ಹಾಂ, ಇಬ್ರು ನೀವು ಪ್ರೇಮಿಗಳ ಅನ್ಸುತ್ತೆ. ಆಯ್ತು, ನಾವು ಲವ್ ಮಾಡಿ ಲಗ್ನ ಆಗಿ ಈ ಮನ್ಯಾಗ ಇರೋದು ನನಗೂ ಅರ್ಥ ಆಗುತ್ತೆ ನಿಮ್ಮಿಬ್ಬರದು. ಬರ್ರಿ, ಮಜ್ಜಿಗೆ ಕೊಡ್ತೀನಿ, ಕುಡಿಯಾಕತ್ರಿ. ಹ್ಞೂ, ಬೇಕಂದ್ರೆ ಊಟ ಮಾಡ್ಕೊಂಡು ಹೋಗಾಕತ್ತಿ ಬರ್ರಿ. ಹಾಂ, ನನಗೂ ಇಲ್ಲಿ ಯಾರು ಮಾತಾಡೋದು ಇಲ್ಲ, ನೀವಿಬ್ರು ಬಂದು ಚಲೋ ಆಯ್ತು, ಬರ್ರಿ ಊಟ ಮಾಡ್ಕೊಂಡೆ ಹೋಗಾಕತ್ರಿ ಅಂತ. ಏನು ಮಂಜು ಹಿಂಗೆ ಮಾತಾಡ್ಕತ್ತಾರ ಇವರು? ನನಗೆ ನಂಬಕತ್ತಿಲ್ಲಲ್ಲ. ಅಂದ್ರೆ ಅವ್ರು ಬೇರೆ ಇವ್ರು ಬೇರೆನಾ? ಏನ ಒಬ್ರಂಗೆ ಏಳು ಮಂದಿ ಇರ್ತಾರಂತ, ಇದ್ರೂ ಇರ್ಬೋದು. ಭಾಳ ಚಲೋ ಅದಾರಲ್ಲ ಇವರು, ಊಟ ಮಾಡ್ಕೊಂಡು ಹೋಗಕತ್ರಿ ಅಂತಾರೆ. ನಡಿ ಹೋಗೋಣಂತೆ, ಏನ ತಿನ್ಕೊಂಡು ಹೋಗೋಣ, ಅಲ್ಲೇ ಕುಂತು ಮಾತಾಡಂತಂಗೂ ಆಗತ್ತೆ. ನಡಿ ನಡಿ.
ಏಯ್ ಸುಮ್ಮನಿರು.
ಬರ್ರಿ, ಏನು ಯೋಚನೆ ಮಾಡತ್ರಿ? ನೋಡು, ನಾನಂತೂ ಅಂತಕ್ಕೆಲ್ಲ ಹಾಂ, ನೀವು ದಿನಾ ಬರ್ರಿ ಇಲ್ಲಿ, ನನಗೇನು ಅಭ್ಯಂತರ ಇಲ್ಲ. ಯಾಕೆ ನಾನು ಒಬ್ಬೇಕೇ ಇರ್ತೀನಿ, ನನಗೂ ಬೇಸರ ಆಗ್ತಿರುತ್ತೆ. ಅವಿ ನೀನು ಬಾ, ದಿನ ಬಂದು ನನ್ನ ಜೊತೆ ಮಾತಾಡ್ಕೋತ ಇಲ್ಲೇ ಕುಂದ್ರ, ನನಗೂ ಒಂಥರ ಟೈಮ್ ಪಾಸ್ ಆಗುತ್ತೆ. ಏನು ಒಬ್ಬೇಕೆ ಬರೇ ಗಿಡಗಳು ಹಚ್ಚೋದು, ಗಿಡಗಳ ಜೊತೆ ಮಾತಾಡ್ಕೋತ ನಿಂದ್ರೋದು ಅಷ್ಟೇ ನಾನು ಮಾಡೋದು. ನನ್ನ ಗಂಡ ಯಾವಾಗಾರ ಬರ್ತಾರ, ಎರಡು ದಿನಕ್ಕೊಮ್ಮೆ ಒಂದು ದಿನಕ್ಕೊಮ್ಮೆ ಬರ್ತಾರ, ಕೆಲ್ಸಕ್ಕಂತ ಹೋಗಿರ್ತಾರ ಊರಾಗ ಅದೆಲ್ಲ. ಹಂಗಾಗಿ ಅಟ ದಿನ ಬರ್ತಾರ, ಮುಂಜಾನೆ ಬಂದು ನಾಷ್ಟ ಮಾಡ್ಕೊಂಡು ಹೋಗ್ಬಿಡ್ತಾರ. ಒಮ್ಮೆಲ್ಗೆ ಮತ್ತೆ ಮರ್ದಿನ ಬರ್ತಾರ, ಸಂಜೆಗೆ ಬಂದ್ರೆ ಮತ್ತೆ ಒಳ್ಳೆ ಒಮ್ಮೆಲ್ಗೆ ಸಂಜೆಗೆ ಬರ್ತಾರೆ. ಹಿಂಗೆ ಯಾವಾಗಾರ ಬರ್ತಿರ್ತಾರ. ಇಲ್ಲಿ ನಾವು ಒಬ್ಬೇಕೆ ಒಂದು ಬೆಕ್ಕಿನ ಸಾಕೊಂಡಿನಿ, ಅದು ಎಷ್ಟು ಚಂದ ಮಾತಾಡುತ್ತೆ. ನಿನ್ನ ಕರಿತೀನಿ ನನ್ನ ಬೆಕ್ಕಿನ. ಪಿಂಕಿ, ಪಿಂಕಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಯಾರೋ ಬಂದಾರ ಬಾ, ನಿನ್ ಪರಿಚಯ ಮಾಡ್ಕೊಡ್ತೀನಿ. ಹೌದಕ್ಕ, ಬಂದೆ ನಿಂದ್ರು. ಇವರೇ ನೋಡು, ಅವ್ರಿಗೆ ಹಾಯ್ ಹೇಳು. Hi aunty, uncle. Aunty, ಏನಿದು ಮಾತಾಡುತ್ತೆ? ಇದನ್ನ ಎಲ್ಲಿಂದ ಹಿಡ್ಕೊಂಡ್ ಬಂದ್ರಿ? ಯಪ್ಪ, ಅಯ್ಯ, ನಾ ಇದೇ ಫಸ್ಟ್ ಟೈಮ್ ಪ್ರಾಣಿಗಳು ಮಾತಾಡ್ತಾವ. ಆಂಟಿ, ನಾನು ತಲೆ ತಿರ್ಗಾಕತ್ ನೋಡಿ, ಇದು ಮನುಷ್ಯನ? ಇದು ಯಪ್ಪ ಮಂಜು, ಇದು ಮಾತಾಡುತ್ತೆ ಬೆಕ್ಕು.
ಹೌದು ವೀಣಾ, ನನಗೂ ಒಂಥರ ಅನ್ಸಕತ್ತೈತಿ. ಇಲ್ಲಿವರೆಗೂ ನಾ ಯಾವ ಬೆಕ್ಕು ಮಾತಾಡಿದ್ದು ನೋಡಿಲ್ಲ, ನಾಯಿಗಳು ಮಾತಾಡಿದ್ದು ನೋಡಿಲ್ಲ, ಇದು ನೋಡಿದ್ರೆ ಮಾತಾಡುತ್ತೆ.
ಇಲ್ಲ, ನೀವು ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ. ಯಾಕೆ ಇಷ್ಟು ಗಾಬರಿ ಆಕ್ಕಿರಿ? ಇದು ಈ ಕಡೆದಲ್ಲ, ಇದು ನಮ್ಮ ನಮ್ಮ ಕಡೆದಲ್ಲ ಅನ್ಸುತ್ತೆ. ಇದು ಒಬ್ಬ ಹೆಣ್ಮಗಳು, ಆಕಿ ಈ ಕಡೆ ಈ ತರ ನಮ್ಮ ಮಾತಾಡ್ತಿದ್ದಿಲ್ಲ. ಆಕಿ ಒಂಥರ ಪುಸ್ ಪಸ್ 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 ಅಸ್ಪುಸಿಸಿ ಅಸ್ಪಿಸಿಸಿ ಅಂತೇನೇನೋ ಮಾತಾಡ್ತಿದ್ಲು. ನನಗೆ ಏನು ಅರ್ಥ ಆಗತ್ತಿದ್ದಿಲ್ಲ. ಆದ್ರೆ ಸನ್ನಿ ಮಾಡಿ ಹೇಳಿದ್ಲು, ಇದು ಮಾತಾಡುತ್ತ, ಇದು ಭಾಳ ಸಣ್ಣದಿತ್ತು, ಇದು ಮಾತಾಡುತ್ತ, ನನಗೆ ರೊಕ್ಕ ಬೇಕ, ಭಾಳ ಅರ್ಜೆಂಟ್ ಐತೆ ಅಂತಂದ್ಲು. ಆಯ್ತು, ಬೆಕ್ಕುಗಳು ಎಲ್ಲಾರ ಮಾತಾಡ್ತಾವ, ಇಲ್ಲಿ ಬಿಡು, ಏನೋ ಅರ್ಜೆಂಟ್ ಐತೆ ಅಂತಾಳ, ರೊಕ್ಕ ಭಾಳ ಆಕಿಗೆ ಅರ್ಜೆಂಟ್ ಇರ್ಬೇಕಂತಂದು ನಾನು ಹಂಗೆ ಎಷ್ಟೈತ ರೊಕ್ಕ ಕೊಟ್ಟೆ. ಇದನ್ನ ತಗೊಂಬನ್ಯಪ್ಪ. ಇದು ದೊಡ್ಡದಾದಂಗೆ ದೊಡ್ಡದಾದಂಗೆ ಅಕ್ಕ ಅಕ್ಕ ಅಂತ ಮಾತಾಡಕತ್ತ. ನನಗೆ ಅವಾಗ ವಿಚಿತ್ರ ಆಯ್ತು, ಅಯ್ಯೋ ಬೆಕ್ಕು ಮಾತಾಡತ್ತ ಪಾಪಕ್ಕೆ ಸುಳ್ಳು ಹೇಳಿಲ್ಲಲ್ಲ ಅಂತಂದು. ಅವಾಲಿಂದ ಇದು ನನಗೆ ಒಳ್ಳೆ ಫ್ರೆಂಡು, ಒಂಥರ ಮಗು ಥರ. ನನಗೆಲ್ಲದಕ್ಕೂ ಕಷ್ಟದಾಗ ಅದು ಎಲ್ಲದಕ್ಕೂ ನಿಲ್ಲುತ್ತೆ. ಭಾಳ ಒಂಥರ ನನಗೇನು ಹೇಳಕ್ಕೂ ಇದು ಇಲ್ಲ. ತಂಗಿ ಅಂದ್ರೆ ಇದೆ, ಮಗು ಅಂದ್ರೆ ಇದೆ, ಫ್ರೆಂಡ್ ಅಂದ್ರೆ ಇದೆ, ಎಲ್ಲಾನು ಇದೆ. ಮಾತಾಡುತ್ತೆ, ಹೊರಗಡೆ ಅಡ್ಡಾಡ್ಕೊಂಡ್ ಬರುತ್ತೆ, ಇದನ್ನು ಬೇಟೆ ಆಡುತ್ತೆ, ಇಲಿ ಗಿಲಿ ಎಲ್ಲ ತಿನ್ನುತ್ತೆ. ಇಲಿ ತಿಂದಾಗ ಒಳಗೆ ಬರಂಗಿಲ್ಲ, ಹೊರಗೆ ಮಲಗುತ್ತೆ. ಹಾಂ, ಆಮೇಲೆ ಸ್ನಾನ ಮಾಡ್ಕೊಂಡು ಒಳಗೆ ಬರುತ್ತಪ್ಪ. ಅಷ್ಟು ಚಂದ ಐತೆ ನೋಡಿದು ನನಗೆ. ಅಂದ್ರು ಆಂಟಿ ಭಾಳ ಇಷ್ಟ ಆಯ್ತು. ನಮ್ಮ ಮನೆ ಕರ್ಕೊಂಡು ಹೋಗಲ್ಲ ಇದನ್ನ?
ನಿಮ್ಮ ಮನೆ ಎಲ್ಲೈತಿ? ದೂರ ಐತನು? ನಾ ದೂರ ಇದ್ರ ಬರಂಗಿಲ್ಲ. ಮತ್ತ ಇಲ್ಲಿಕ ನೀನೇ ಬಂದು ನನ್ ಬಿಟ್ಟು ಹೋಗ್ಬೇಕು. ನಿಮ್ಮ ಮನೆಗೆ ಬರ್ತೀನಿ. ಮತ್ ನಿಮ್ಮ ಮನ್ಯಾಗ ನನ್ಗೆ ಏನಾರ ಹೊಡೆದ್ರು ಅಂದ್ರ, ಏ ಬೆಕ್ಕಿದು ಬೆಕ್ಕಿದು ಅಂತಂದ್ ಹೊಡೆದ್ರ ಅಂದ್ರ ನನಗ ನೋವಾಗುತ್ತೆ. ಹಿಂದಗಡೆ ನಮ್ಮ ಅಕ್ಕಗ ಅಳಕತ್ ಬಿಡ್ತಾಳ ನಮ್ಮ ಅಕ್ಕ. ಅದಕ್ಕ ನಾನು ಎಲ್ಲಿ ಬರಂಗಿಲ್ಲ. ನೀ ಹೋದ್ರೆ ನನಗೆಲ್ಲ ತಿನ್ನಕ್ ಕೊಡ್ಬೇಕು. ಒಂದು ಗ್ಲಾಸ್ ಹಾಲು ಕೊಡ್ಬೇಕು, ಮತ್ತೆ ಸ್ವೀಟ್ ಓದಿದ್ರೆ ಎಲ್ಲ ತಿನ್ನಕ್ ಕೊಡ್ಬೇಕು. ಇದೆಲ್ಲ ನೀ ಕೊಡ್ತೀನಿ, ಬರ್ತೀನಿ. ಮತ್ತೆ ನನಗೆ ಇಲ್ಲೇ ತಂದು ಬಿಡ್ಬೇಕು ನೀನು.
ಪಿಂಕಿ, ನಾನು ನೀನು ಒಳ್ಳೆ ಫ್ರೆಂಡ್ಸ್ ಇನ್ಮೇಲಿಂದ. ಓಕೆ, ನಾ ಇಬ್ರು ಗುಡ್ ಫ್ರೆಂಡ್. ನಿನ್ನ ಮೇಲೆ ನಾನು ಇಲ್ಲಿ ಬರ್ತಿರ್ತೀನಿ, ನೀನು ನಮ್ಮ ಮನೆಗೆ ಬಾ, ಯಾರು ಏನು ಅನ್ನಂಗಿಲ್ಲ. ಆ, ನಮ್ಮ ಮಮ್ಮಿಗೆ ನಾನೆಲ್ಲ ಹೇಳ್ತೀನಿ, ಇದು ನನ್ನ ಫ್ರೆಂಡು, ಏನು ಅನ್ಬೇಡ ಅಂತ ಹೇಳಿ. ನಿನಗೇನು ಬೇಕೈತಲ್ಲ ಎಲ್ಲ ನಾ ತಿನ್ನಕ್ಕೆ ಕೊಡ್ತೀನಿ. ಅವಿ ಆ, ನೋಡು, ಚಂದಾಗ ಕರ್ಕೊಂಡೋಗಿ ಚಂದ ಕರ್ಕೊಂಬಾ ಆಯ್ತಾ? ಇದ್ರ ಮ್ಯಾಗ ನನ್ನ ಜೀವನ ಇಟ್ಕೊಂಡಿನವ. ನನಗೆ ಯಾರೂ ಇಲ್ಲ, ತಾಯಿ ಇಲ್ಲ, ತಂಗಿಲ್ಲ, ಯಾರ್ಯಾರೂ ಇಲ್ಲ. ಹಾಂ, ನನ್ನ ಗಂಡ ಬಿಟ್ಟರೆ ಇದು ನನಗೆ ಜೀವಕ್ಕೆ ಜೀವ ಅಂದರೆ ಇದೆ. ಆ, ನಾಯಿಗೆ ಹಿಡಿಯಕ್ಕೆ ಬರ್ತಿರ್ತಾವು, ಹುಷಾರಾಗಿ ಕರ್ಕೊಂಡು ಹೋಗಿ ಹುಷಾರಾಗಿ ಕರ್ಕೊಂಬಾ. ಹಾಂ.
ಆಂಟಿ, ನೀನು ಇದು ಚಿಂತೆ ಮಾಡ್ಬೇಡಕ್ಕೆ ಹೋಗ್ಬೇಡ, ನಾನು ಕರ್ಕೊಂಡು ಹೋಗಿ ಎತ್ಕೋತೀನಿ. ಹಾಂ, ಹೋಗಿ ಅವ್ರ ಮನೆಗೂ ಕರ್ಕೊಂಡು ಹೋಗಿ ನಮ್ಮ ಮನೆಗೂ ಕರ್ಕೊಂಡು ಹೋಗಿ ನಮ್ಮ ಅಪ್ಪಗ ನಮ್ಮ ಅವ್ಗ ಇದನ್ನು ತೋರಿಸಿ ಕರ್ಕೊಂಬರ್ತೀನಿ ಅಂತ, ಆಯ್ತಾ?
ಹಾಂ, ನಿಮ್ಮ ನೋಡಿ ನನಗೂ ಖುಷಿ ಆಯ್ತು. ಜಲ್ದಿ ಲಗ್ನ ಆಗ್ರಿ. ಹಾಂ, ಭಾಳ ದಿನ ಹಿಂಗೆ ಬಿಡಬಾರ್ದು ಮತ್ತು ಹಿಂಗೆ ಅಡ್ಡಾಡಬಾರ್ದು, ಮಂದಿ ಏನಾರ ಅಂತಾರ. ಆಯ್ತಾ? ನೋಡು, ನನಗೆ ನೀವು ಅಂಟಿ ಅಂಟಿ ಅಂತೀರಿ, ನೀವು ನನ್ನ ಮಕ್ಕಳ ಸಮಾನ. ಆಯ್ತು, ಹ್ಞೂ, ಹೋಗ್ಬರ್ರಿ. Thank you aunty, thank you, thank you very much. ಬಾ ಪಿಂಕಿ.